ಶಿಡ್ಲಘಟ್ಟ ತಾಲೂಕು ಗ್ರಂಥಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ಆಯ್ಕೆಯನ್ನು ತಾಲೂಕಿನ ವೈಹುಣಸೇನಹಳ್ಳಿಯ ಗ್ರಾಮ ಪಂಚಾಯಿತಿ ಡಿಜಿಟಲ್ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದಲ್ಲಿ ಭಾನುವಾರ ನಡೆಸಲಾಯಿತು. ಪದಾಧಿಕಾರಿಗಳ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಗ್ರಂಥಪಾಲಕರ ಸಂಘದ ಜಿಲ್ಲಾಧ್ಯಕ್ಷ ಅಶ್ವಥ್ ಮಾತನಾಡಿ, ಗ್ರಂಥಪಾಲಕರನ್ನು ಶಿಕ್ಷಕರ ಶಿಕ್ಷಕರು ಎಂದು ಕರೆಯುತ್ತಾರೆ. ವೇತನಕ್ಕೂ ಮೀರಿದ ಜವಾಬ್ದಾರಿ ನಮ್ಮದು. ವಿದ್ಯಾರ್ಥಿಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ, ಕೃಷಿಕರಿಗೆ, ಮಹಿಳೆಯರಿಗೆ ಮಾಹಿತಿ ಮಾರ್ಗದರ್ಶನ ಮಾಡುವ ಗುರುವಿನ ಹುದ್ದೆ ನಮ್ಮದು. ತಾಲೂಕು ಅಧ್ಯಕ್ಷರಾದವರು ತಮ್ಮ ವ್ಯಾಪ್ತಿಯ ಗ್ರಂಥಪಾಲಕರ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು. ಅಲ್ಲದೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು. ಸಾಧ್ಯವಾಗದಿದ್ದಲ್ಲಿ ಜಿಲ್ಲೆಯ ಸಮಿತಿಯ ಸಹಾಯ ಪಡೆಯಿರಿ ಎಂದು ಹೇಳಿದರು.
ತಾಲೂಕ್ ಪಂಚಾಯತಿ ಮಟ್ಟದಲ್ಲಿ EO sir ಇರ್ತಾರೆ. ಅವ್ರಿಗೆ ಏನು ತಾಲೂಕು ಕಮಿಟಿ ಇರ್ತದೋ, ತಾಲೂಕು ಪದಾಧಿಕಾರಿಗಳು ಇರ್ತಾರೋ, ತಾಲೂಕು ಪದಾಧಿಕಾರಿಗಳೆಲ್ಲ ಹೋಗಿ EO ಸರ್ನ ಮಾತಾಡಿ ಏನು ನಿಮ್ಮ ತಾಲೂಕಿನ ಸಮಸ್ಯೆ ಇದೆ, ಸಮಸ್ಯೆನ ಬಗೆಹರಿಸೋ ಒಂದು ಪ್ರಯತ್ನ ಮಾಡಬೇಕಾಗ್ತದೆ. ಕೆಲವು ಸಮಸ್ಯೆಗಳೆಲ್ಲ ಆ ತಾಲೂಕಲ್ಲೇ ಬಗೆಹರಿರ್ತದೆ. ತುಂಬ ಸಮಸ್ಯೆಗಳು PDO ಮಟ್ಟದಲ್ಲೇ ಬಗೆಹರ್ತದೆ. ಇನ್ನು ಕೆಲವು ಸಮಸ್ಯೆಗಳು ತಾಲೂಕು ಪಂಚಾಯತಿ ಮಟ್ಟದಲ್ಲಿ ಬಗೆಹರಿಸ್ತದೆ. ಅಲ್ಲೂ ಆಗಿಲ್ಲ ಅಂತ ಪಕ್ಷದಲ್ಲಿ ಜಿಲ್ಲಾ ಕಮಿಟಿ ನಿಮ್ಮ ಬೆನ್ನೆಲುಬಾಗಿ ಯಾವಾಗ ಇದ್ದೇ ಇರ್ತದೆ. ಯಾವಾಗ ನೀವು ನಮ್ಮ ಕರೆ ಮಾಡಿದ್ರು ಕೂಡ ನಾವು ಮೇಲ್ವಿಚಾರಕರ ಒಂದು ಹಿತೈಷಿಕ್ಕಾಗಿ ನಾವು ನಿಮ್ಮ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳ್ತಾ, ನಿಮ್ಮ ಸಮಸ್ಯೆ ಏನಿದ್ದಾಗ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ CEO sir ಗಮನಕ್ಕಾಗ್ಬೋದು, DS sir ಗಮನಕ್ಕಾಗ್ಬೋದು. ಯಾವ ಮಟ್ಟದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತದೆ, ಆ ಸಮಸ್ಯೆ ಬಗೆಹರಿಸೋಕೆ ನಾವು ಸದಾ ಸಿದ್ಧವಾಗಿರ್ತೀವಿ ಅಂತ.
ಶಿಡ್ಲಘಟ್ಟ ತಾಲೂಕು ಗ್ರಂಥಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾಗಿ ಜಿ ದೇವಣ್ಣ, ಅಧ್ಯಕ್ಷ ಪಿಸಿ ವೆಂಕಟರೆಡ್ಡಿ, ಉಪಾಧ್ಯಕ್ಷ ಎಂ ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ಅಂಬಿಕಾ, ಕಾರ್ಯದರ್ಶಿ ಟಿಎನ್ ಗಾಯತ್ರಿ, ತಾಲೂಕು ಸಂಚಾಲಕ ಗೋಪಾಲಕೃಷ್ಣ, ಸಹ ಸಂಚಾಲಕ ನಾಗರಾಜ್, ಮಹಿಳಾ ಪ್ರತಿನಿಧಿ ಮಂಜುಳಾ ಮತ್ತು ಖಜಾಂಚಿ ಕೆಎನ್ ಅಭಿಷೇಕ್ ಆಯ್ಕೆಯಾದರು. Chhaya Ramesh, CTV news, Sidlaghatta.